ಈ ಬಾರಿಯ ಐಪಿಎಲ್ನಲ್ಲಿ ಸಂಜು ಸ್ಯಾಮ್ಸನ್ ನೇತೃತ್ವದ ರಾಜಸ್ಥಾನ್ ರಾಯಲ್ಸ್ ಬಳಗ ಇನ್ನೇನು ಫೈನಲ್ಗೆ ಹೋಗಿಬಿಟ್ಟಿತ್ತು ಎನ್ನುವಾಗಲೇ ಅದೃಷ್ಟ ಕೈಕೊಟ್ಟಿದೆ. ಸನ್ರೈಸರ್ಸ್ ಹೈದರಾಬಾದ್ ನೀಡಿದ ಕೇವಲ ಒಂದೂರ ಎಪ್ಪತ್ತಾರು ರನ್ಗಳ ಸಾಧಾರಣ ಗುರಿಯನ್ನು ಬೆನ್ನಟ್ಟುವಲ್ಲಿ ವಿಫಲವಾದ ರಾಜಸ್ಥಾನ್ ರಾಯಲ್ಸ್ ತಂಡ ಸ್ಪಿನ್ ದಾಳಿಗೆ ಮಂಕಾಗಿದೆ. ಆ ಮೂಲಕ ಹದಿನೇಳನೇ ಆವೃತ್ತಿಯ ಫೈನಲ್ಗೆ ತಲುಪುವ ಅವಕಾಶವನ್ನು ತಾನೇ ಕೈಚೆಲ್ಲಿದೆ. ರಾಜಸ್ಥಾನವನ್ನು ಮೂವತ್ತಾರು ರನ್ಗಳಿಂದ ರೋಚಕವಾಗಿ ಸೋಲಿಸಿದ ಪ್ಯಾಟ್ ಕಮ್ಮಿನ್ಸ್ ನೇತೃತ್ವದ ಸನ್ರೈಸರ್ಸ್ ಹೈದರಾಬಾದ್ ತಂಡ ಮೂರನೇ ಬಾರಿಗೆ ಫೈನಲ್ಗೆ ಲಗ್ಗೆ ಇಟ್ಟಿತ್ತು. ಎರಡು ಸಾವಿರದ ಒಂಬತ್ತು ಹಾಗೂ ಎರಡು ಸಾವಿರದ ಹದಿನಾರರಲ್ಲಿ ಫೈನಲ್ ಪ್ರವೇಶಿಸಿದ್ದ ಹೈದರಾಬಾದ್ ಚಾಂಪಿಯನ್ ಆಗಿತ್ತು. ಎರಡು ಬಾರಿಯೂ ರಾಯಲ್ ಚಾಲೆಂಜರ್ಸ್ ತಂಡವನ್ನು ಸೋಲಿಸಿತ್ತು. ಈ ಬಾರಿ ಮೂರನೇ ಬಾರಿಗೆ ಪ್ರಶಸ್ತಿಯ ಸುತ್ತು ತಲುಪಿದ್ದು, ಮೇ ಇಪ್ಪತ್ತಾರು ಭಾನುವಾರ ಕೋಲ್ಕತಾ ನೈಟ್ ರೈಡರ್ಸ್ ತಂಡವನ್ನು ಎದುರಿಸಲಿದೆ. ಫೈನಲ್ ಪಂದ್ಯವು ಇಂದು ಕ್ವಾಲಿಫೈಯರ್ ಪಂದ್ಯದ ನಡೆದ ಚೆನ್ನೈನ ಎಂಎ ಚಿದಂಬರಂ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಟಾಸ್ ಗೆದ್ದಿದ್ದ ಸಂಜು ಸ್ಯಾಮ್ಸನ್ ನೇತೃತ್ವದ ರಾಜಸ್ಥಾನ್ ರಾಯಲ್ಸ್ ತಂಡ ಮೊದಲು ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತು. ಬ್ಯಾಟಿಂಗ್ಗೆ ಇಳಿಯಲ್ಪಟ್ಟ ಸನ್ರೈಸರ್ಸ್ ಹೈದರಾಬಾದ್ ತಂಡವನ್ನು ಸಂಘಟಿತ ಬೌಲಿಂಗ್ ಮೂಲಕ ಒಂದೂರ ಎಪ್ಪತ್ತೈದು ರನ್ಗಳಿಗೆ ಕಟ್ಟಿಹಾಕುವಲ್ಲಿ ಯಶಸ್ವಿಯಾಗಿತ್ತು. ಒಂದೂರ ಎಪ್ಪತ್ತಾರು ರನ್ಗಳ ಗುರಿಯನ್ನು ಬೆನ್ನಟ್ಟಿದ ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಆರಂಭಿಕ ಆಟಗಾರರಾದ ಯಶಸ್ವಿ ಜೈಸ್ವಾಲ್ ಹಾಗೂ ಕ್ಯಾಡ್ಮೋರ್ ಉತ್ತಮ ಆರಂಭವನ್ನೇ ನೀಡಿದರು. ಹತ್ತು ರನ್ ಗಳಿಸಿದ್ದ ಕ್ಯಾಡ್ಮೋರ್ ಕಮಿನ್ಸ್ಗೆ ವಿಕೆಟ್ ಒಪ್ಪಿಸಿದ್ರು. ಆ ಬಳಿಕ ಇಪ್ಪತ್ತೊಂದು ಎಸೆತದಲ್ಲಿ ನಲವತ್ತ ಎರಡು ರನ್ ಗಳಿಸಿದ್ದ ಯಶಸ್ವಿ ಜೈಸ್ವಾಲ್ ಶಹಬಾಜ್ ಎಸೆತದಲ್ಲಿ ಸಮದ್ಗೆ ಕ್ಯಾಚಿತ್ತು ನಿರ್ಗಮಿಸಿದರು. ನಾಯಕ ಸಂಜು ಸ್ಯಾಮ್ಸನ್ ಹತ್ತು ರನ್ ಗಳಿಸಿದ್ದ ವೇಳೆ ಸ್ಪಿನ್ನರ್ ಅಭಿಷೇಕ್ ಶರ್ಮಾ ಎಸೆತದಲ್ಲಿ ದೊಡ್ಡ ಹೊಡೆತಕ್ಕೆ ಯತ್ನಿಸಿ ವಿಫಲರಾಗಿ ಮಾರ್ಕ್ರಮ್ಗೆ ಕ್ಯಾಚಿತ್ತು ಔಟಾದರು. ಬಳಿಕ ಕ್ರೀಸ್ಗೆ ಬಂದ ರಿಯಾನ್ ಪರಾಗ್ ಹಾಗೂ ಆರ್ ಅಶ್ವಿನ್ ಶಹಬಾಜ್ಗೆ ವಿಕೆಟ್ ಒಪ್ಪಿಸಿದರು. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದಿದ್ದ ಹೆಟ್ಮಾಯರ್ ಕೂಡ ವಿಫಲರಾದರು. ಸ್ಪಿನ್ನರ್ಗಳಾದ ಶಹಬಾಜ್ ಹಾಗೂ ಅಭಿಷೇಕ್ ಶರ್ಮಾ ರಾಜಸ್ಥಾನದ ಬ್ಯಾಟಿಂಗ್ನ ಬೆನ್ನುಮೂಳೆ ಮುರಿದರು. ಶಹಬಾಜ್ ಮೂರು ವಿಕೆಟ್ ಪಡೆದರೆ ಅಭಿಷೇಕ್ ಶರ್ಮಾ ಎರಡು ವಿಕೆಟ್ ಗಳಿಸಿ ಮಿಂಚಿದರು. ಕೊನೆಯಲ್ಲಿ ಧ್ರುವ ಜುರೇಲ್ ಏಕಾಂಗಿ ಹೋರಾಟ ನಡೆಸಿದಾದರೂ ತಂಡವನ್ನು ಗೆಲ್ಲಿಸಿ ಫೈನಲ್ಗೆ ಕೊಂಡೊಯ್ಯಲು ವಿಫಲರಾದರು. ಧ್ರುವ ಜುರೇಲ್ ಮೂವತ್ತೈದು ಎಸೆತಗಳಲ್ಲಿ ಏಳು ಬೌಂಡರಿ ಹಾಗೂ ಎರಡು ಸಿಕ್ಸರ್ ನೆರವಿನಿಂದ ಐವತ್ತಾರು ರನ್ ಗಳಿಸಿದರು. ಕೊನೆಯಲ್ಲಿ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ಒಂದೂರ ಮೂವತ್ತೊಂಬತ್ತು ರನ್ ಗಳಿಸಿದ್ದಷ್ಟೇ ರಾಜಸ್ಥಾನ ಶಕ್ತವಾಯಿತು. ಮೂವತ್ತಾರು ರನ್ಗಳಿಂದ ಸೋಲನ್ನು ಒಪ್ಪಿಕೊಂಡಿತು.